ನೋಡು ಲಕ್ಷ್ಮಿ, ಇದೇ ನಮ್ಮ ಅಮ್ಮನ ಕೈತೋಟ.
ಅರೆ ವಾವ್, ರವಿ ಅವರೇ, ಅತ್ತೆ ಇಷ್ಟೊಂದೆಲ್ಲ ಬೆಳೀತಾರಾ? ಎಷ್ಟು ಚೆನ್ನಾಗಿ ಕಾಂಪೌಂಡ್ ಹಾಕೊಂಡು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹೌದು ಲಕ್ಷ್ಮಿ, ಆದಷ್ಟು ನಾವು ಹೊರಗಡೆಯಿಂದ ಏನೂ ತರಲ್ಲ, ತುಂಬ ಅಪರೂಪನೇ. ಅಮ್ಮ ಎಲ್ಲ ಇಲ್ಲೇ ಬೆಳ್ಕೊಂಡ್ಬಿಡ್ತಾರೆ, ತರಕಾರಿ ಸೊಪ್ಪು ಈ ಥರ ಎಲ್ಲ. ಹೊರಗಡೆ ಸಿಗೋದೆಲ್ಲ ಕೆಮಿಕಲ್ ಹಾಕಿರ್ತಾರೆ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದ್ಬಿಟ್ಟು ಅಮ್ಮ ಈ ರೀತಿ ಮಾಡೋದು.
ಹ್ಞೂ ರೀ, ಒಳ್ಳೆ ಐಡಿಯಾನೇ ಬಿಡಿ, ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟೊಂದು ತರಕಾರಿಗಳಿದೆ. ಯಾವಾಗ ಬೇಕೋ ಆವಾಗ ಫ್ರೆಶ್ ಆಗಿ ಕಿತ್ಕೊಂಡ್ಬಿಟ್ಟು ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಏನಾದ್ರು ಸೊಪ್ಪು ಸಾರು ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು ನೋಡಿ. ಸಿಟಿಲೂ ಕೂಡ ನನಗೆ ಹಳ್ಳಿ ವಾತಾವರಣ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ ರೀ.
<laughs> ಅದಕ್ಕೆ ಅಮ್ಮಂಗೆ ಒಂದು ಆಸೆ, ನೆಕ್ಸ್ಟು ಸೊಸೆಯಾಗಿ ಬರೋಳು ಕೂಡ ಇದೇ ರೀತಿ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಂತ. ನಿನಗೂ ಇದೆಲ್ಲ ಇಷ್ಟ ಆಗುತ್ತಲ್ವಾ?
ಅಯ್ಯೋ ಖಂಡಿತವಾಗ್ಲೂ ಪಂಚಪ್ರಾಣ ನನಗಂತೂ. ಈ ರೀತಿ ಎಲ್ಲ ಬೆಳೆದು ನಾವೇ ಫ್ರೆಶ್ ಆಗಿ ಅಡುಗೆ ಮಾಡ್ಕೋಬೇಕು ಕಿತ್ಕೊಂಡು ಅಂದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಆದಷ್ಟು ಹೆಣ್ಮಕ್ಳಿಗೆ ಇದು ಇಷ್ಟ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ರೀ. <laughs> ಅಲ್ಲೋಡಿ ಅತ್ತೆ, ಎರಡು ರೀತಿ ಬದನೆಕಾಯಿ ಹಾಕಿದ್ದಾರೆ, ಒಂದು ಪರ್ಪಲ್ ಕಲರ್, ಒಂದು ಗ್ರೀನ್ ಕಲರು. ಅಲ್ಲ ಎಲ್ಲ ಕಡೆ ಬರಲ್ಲ ಅಲ್ವಾ, ಹುಳ ಆಗ್ಬಿಡುತ್ತೆ ಅಂತಾರೆ. ಈ ಮಣ್ಣಿಗೆ ತುಂಬ ಚೆನ್ನಾಗಿ ಬಂದಿದೆ ತರಕಾರಿ ಎಲ್ಲ.
ಹಾಂ ಲಕ್ಷ್ಮಿ, ಮಣ್ಣು ಈ ಮಣ್ಣಲ್ಲಿ ಎಲ್ಲ ತರಕಾರಿನೂ ಬರಲ್ಲ. ಬೇರೆ ಕಡೆಯಿಂದ ಕೆಂಪು ಮಣ್ಣನ್ನ ತರಿಸ್ಬಿಟ್ಟು ನಾವು ಹಾಕಿರೋದು. ಕೆಂಪು ಮಣ್ಣು ಈ ಕಪ್ಪು ಮಣ್ಣಲ್ಲಿ ತರಕಾರಿ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಬರೀ ಮಣ್ಣಿಂದ ಚೆನ್ನಾಗಿ ತರಕಾರಿ ಬರಲ್ಲ, ಎರೆಹುಳು ಮಿಶ್ರಿತ ಎರೆಹುಳು ಗೊಬ್ಬರದ ಜೊತೆಗೆ ಎರೆಹುಳುನೂ ಹಾಕಬೇಕಾಗುತ್ತೆ. ಎರೆಹುಳುನೇ ಭೂಮಿನ ಹೆಚ್ಚಾಗಿ ಫಲವತ್ತತೆ ಮಾಡಿಬಿಡುತ್ತಲ್ಲ, ಹಾಗಾಗಿ ತರಕಾರಿಗಳಿಗೆ ಸೊಪ್ಪುಗಳಿಗೆ ಏನೇನು ಪೋಷಕಾಂಶಗಳು ಸಿಗಬೇಕು ಎಲ್ಲ ಸಿಗುತ್ತೆ.
ಹಾ ಹಾ ಹೌದು, ಅದು ನಿಜನೇ, ಅದಕ್ಕೆ ಇಷ್ಟು ಚೆನ್ನಾಗಿ ಬೆಳೆದಿರೋದು.
ಸರಿ ಬಾ, ಮುಂದೆ ಇನ್ನೂ ನೋಡುವಂತೆ ಏನೇನೆಲ್ಲ ಮಾಡಿದಾರಂತ.
ಅಯ್ಯೋ ಇನ್ನ ಮುಂದೇನೂ ಇದೆಯಾ?
ಬಾ.
ಅರೆ ಇದು ಸೊಪ್ಪುಗಳನ್ನ ಬೆಳೆಯೋದಕ್ಕ?
ಹೌದು ಲಕ್ಷ್ಮಿ, ಸೊಪ್ಪುಗಳನ್ನ ಬೆಳೆಯೋದಕ್ಕೆ ಅಂತ ಅಮ್ಮ ಈ ರೀತಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಬೇರೆ ಗೊಬ್ಬರ ಹೊಡಿಸ್ಬೇಕು, ಯಾಕಂದರೆ ಸೊಪ್ಪುಗಳನ್ನ ಚಿಕ್ಕ ಚಿಕ್ಕ ಹುಳಗಳು ತಿನ್ಬಿಡುತ್ತೆ, ಅದನ್ನು ಬೆಳೆಯೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ಅಮ್ಮ ಇದರಲ್ಲಿ ಬೇರೆ ಗೊಬ್ಬರ ಹಾಕಿದ್ದಾರೆ ಅನ್ಸುತ್ತೆ, ನನಗೂ ಅದು ಸರಿಯಾಗಿ ಗೊತ್ತಿಲ್ಲ, ಅಮ್ಮನೇ ತೊಗೊಂಬರೋದಿದ್ದೆಲ್ಲ. ನೋಡು, ಇಲ್ಲಿರೋದೆಲ್ಲ ಬರೀ ಸೊಪ್ಪುಗಳು, ನೀನು ಆವಾಗಲೇ ನೋಡ್ದಲ್ಲ ಅದೆಲ್ಲ ತರಕಾರಿಗಳು.
ವಾವ್ ರೀ, ನನಗಂತೂ ನಂಬೋದಕ್ಕೆ ಆಗ್ತಾ ಇಲ್ಲ ಈ ರೀತಿನೂ ಮಾಡ್ಕೋಬೋದಾ ಅಂತ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದಾರತ್ತೆ. ನಾನು ಕೂಡ ಇನ್ಮೇಲೆ ಇದನ್ನ ನೋಡ್ಕೊಂಡು ಹೋಗ್ತೀನಿ, ಹೇಗೆ ಮಾಡೋದು ಅಂತ ಕಲ್ತ್ಕೋತೀನಿ. ಎಲ್ಲ ಥರ ತರಕಾರಿಗಳು ಸೊಪ್ಪುಗಳನ್ನ ಹಾಕ್ಬಿಟ್ಟಿದಾರಲ್ಲ ರೀ. ಅದು ಅಲ್ಲದೆ ಬಿಸಿಲು ಕೂಡ ಬರುತ್ತೆ, ಬಿಸಿಲಿಗೆ ಎಲ್ಲ ಗಿಡಗಳು ತರಕಾರಿಗಳು ತುಂಬ ಚೆನ್ನಾಗಿ ಬರುತ್ತೆ.
ಅದಕ್ಕೇನೆ ಇಲ್ಲಿ ಹಾಕಿರೋದು.
ತುಂಬ ಖುಷಿ ಆಗ್ತಿದೆ ರೀ, ತುಂಬ ಚೆನ್ನಾಗಿದೆ.
ಆ ಲಕ್ಷ್ಮಿ, ನಿಮ್ಮ ತಾಯಿಗೆ ಫೋನ್ ಮಾಡಿದ್ಯಾ?
ಅಯ್ಯೋ ಇಲ್ಲ ರೀ, ಮರ್ತೇ ಬಿಟ್ಟೆ ನೋಡಿ. ಇರಿ ಇವಾಗ ಮಾಡ್ತೀನಿ.
ಮಾಡಿಬಿಟ್ಟು ಕೇಳು, ಹೇಗಿದೆ ಅಲ್ಲಿನ ಪರಿಸ್ಥಿತಿ ನೋಡಿಕೊಂಡು ನಾವು ಹೋಗೋಣ.
ಹಾಂ ಆಯಿತು.
ಹಲೋ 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 ಹಲೋ, ಲಕ್ಷ್ಮೀನಾ? ಹೌದು ಕಣೆ ಹರ್ಷಿತಾ, ನಾನೇ ಲಕ್ಷ್ಮಿ. ಲಕ್ಷ್ಮಿ, ಎಲ್ಲಿದ್ಯಾ, ಹೇಗಿದ್ಯಾ? ಏನೇ ಓದೋಳು, ಒಂದು ಫೋನೇ ಮಾಡಲಿಲ್ವಲ್ಲ? ಅಯ್ಯೋ, ನನ್ನ ಹತ್ರ ಫೋನ್ ಎಲ್ಲೇ ಇದೆ. ಫೋನ್ ಕೂಡ ಅಜ್ಜಿ ಕಿತ್ಕೊಂಡಿದ್ರಲ್ಲ ಅವತ್ತು. ಅಯ್ಯೋ ಹೋಗ್ಲಿ ಬಿಡು, ರಾಕೇಶ್ ಅವ್ರ ಫೋನಿಂದ ಮಾಡಬೇಕಿತ್ತು. ಅಯ್ಯೋ, ಅದೊಂದು ದೊಡ್ಡ ಕತೆ ಕಣೆ. ಅವ್ರ ಮನೇಲೂ ಗೊತ್ತಿರ್ಲಿಲ್ವಲ್ಲ ನಾವು ಮದುವೆ ಮಾಡ್ಕೊಂಡಿರೋದು. ನಾವು ಸ್ವಲ್ಪ ಒಂದೆರಡು ದಿನ ಹೊರಗಡೆ ಮನೆ ಮಾಡ್ಕೊಂಡಿದ್ದು, ಆಮೇಲೆ ಮನೆಗೆ ಹೋಗಿದ್ದು. ಓ ಹೌದಾ? ಮತ್ತೆ ಇವಾಗೆಲ್ಲ ಆರಾಮ? ಎಲ್ಲ ಒಪ್ಕೊಂಡ್ರಾ? ಹ್ಞೂನೇ, ಎಲ್ಲ ಒಪ್ಕೊಂಡಿದ್ದಾರೆ. ನಿಮ್ಮಮ್ಮ ಅಂತೂ ಕೇಳ್ತಾನೆ ಇದ್ರು ಕಣೆ, ಫೋನ್ ಮಾಡಿಲ್ಲ ಲಕ್ಷ್ಮಿ, ಫೋನ್ ಮಾಡಿಲ್ಲ ಅಂತ. ತುಂಬ ನೆನಪಾಗ್ತಿದೆ ನಿಂದು. ನನಗೂ ಅಷ್ಟೇ ಕಣೆ ಹರ್ಷಿತಾ, ಅಮ್ಮನ ನೋಡಬೇಕು ಮಾತಾಡಬೇಕಂತ ತುಂಬ ಅನ್ನಿಸ್ತಾ ಇದೆ. ಆದರೆ ಏನು ಮಾಡಲಿ, ಮನೆ ಪರಿಸ್ಥಿತಿ ಹೇಗಿದೆಯೋ ಏನೋ. ಹೇಗಿದೆ ಮನೆ ಪರಿಸ್ಥಿತಿ? ಅಯ್ಯೋ ಅದೇ ಕತೆನೇ, ಅದು ಇದು ಅಂತಾನೆ ಇರ್ತಾರಂತೆ. ಅಂದ್ರೆ ಅನ್ಕೊಳ್ಳಿ ಅಂತ ಸುಮ್ಮನೆ ಆಗಿದ್ದಾರಷ್ಟೇ. ನಿಮ್ಮಪ್ಪ ಅಂತೂ ಯಾವಾಗಲೂ ಗುರ್ಗುರ್ ಅಂತಾನೆ ಇರ್ತಾರಂತಪ್ಪ. ನಿನ್ನಂತೂ ಚೆನ್ನಾಗಿ ಬೈಕೊಂಡು ಶಾಪ ಬೇರೆ ಆಗ್ತಿರ್ತಾರಂತೆ ಕಣೆ. ಅದೇನಪ್ಪನೋ ಏನೋ ಅಪ್ಪ. ಮಗಳು ಮದುವೆ ಮಾಡ್ಕೊಂಡು ಹೋಗಿದ್ದಾಳೆ, ಹೆಂಗೋ ನೆಮ್ಮದಿಯಾಗಿ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡೋದು ಬಿಟ್ಟು ಶಾಪ ಬೇರೆ ಆಗ್ತಾರಲ್ಲ. ಅಯ್ಯೋ ನಿಮ್ಮಪ್ಪಂಗೆ ಇಷ್ಟು. ಏ ಬಿಡೆ, ಅವ್ರು ಹಾಗೇನೆ. ಹುಟ್ದಾಗ್ಲಿಂದ ಎಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಹೇಳು? ಬರೀ ಶಾಪ ಹಾಕಿರೋದೇ ಆಗಿದೆ. ಶಾಪ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಸಾಕಾಗೋಗ್ಬಿಟ್ಟಿದೆ ನನಗೆ. ಹ್ಞೂ ಬಿಡೆ, ಅವ್ರ ಶಾಪ ಎಲ್ಲಿ ತಟ್ಟುತ್ತೆ? ಅವ್ರ ಶಾಪ ತಟ್ಟಿದ್ದಿದ್ರೆ ಇಂಥ ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗ್ತಿದ್ಯಾ? ಹ್ಞೂ ಅದು ನಿಜನೇ ಬಿಡು. ಒಳ್ಳೆ ಮನೆಯೇ ಸಿಕ್ಕಿದೆ ನನಗಂತೂ. ಅತ್ತೆ ಮಾವ ಇವರು ಎಷ್ಟು ಒಳ್ಳೆಯವರು ಗೊತ್ತಾ? ಹಾಂ ಹರ್ಷಿತಾ, ಅಯ್ಯೋ ಹೇಳೋದೇ ಮರೆತ್ಬಿಟ್ಟೆ ನೋಡು. ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಕಣೆ. ಏನೇ, ಏನು ವಿಷಯ? ಅದೇನಪ್ಪ ಅಂದರೆ, ರವಿಯವರು ಇದ್ದಾರಲ್ಲ, ನನಗೆ ಸಹಾಯ ಮಾಡಿದ್ರಲ್ಲ. ಹಾಂ ಹೌದು, ಏನಂತೆ? ರವಿಯವರು ಮತ್ತು ರಾಕೇಶ್ ಅವರು ಇಬ್ಬರು ಒಬ್ಬರೇ ಕಣೆ. ಏನು, ಇಬ್ಬರು ಒಬ್ಬರೇನಾ? ಅಲ್ಲ ಕಣೆ ಲಕ್ಷ್ಮಿ, ಅದು ಹೆಂಗೆ ಸಾಧ್ಯ? ಅಲ್ಲ, ರಾಕೇಶ್ ಅವರು ರವಿಯವರು, ನೀನು ಹೇಳೋದೇ ಒಳ್ಳೆ ವಿಚಿತ್ರವಾಗಿದೆಯಲ್ಲ. ರಾಕೇಶ್ ಅವರು ಇಲ್ಲಿ ಕೆಲಸದ ಮೇಲಲ್ವಾ ಬಂದಿದ್ದಿದ್ದು? ರವಿ ಅವ್ರು ನೋಡಿದ್ರೆ ದೊಡ್ಡ ಶ್ರೀಮಂತರಲ್ವಾ? ಅದು ಹೇಗೆ? ಏ ನಿಜನೇನ ಹೇಳ್ತಿರೋದು? ಹೂನೇ ನಿಜ, ನನಗೂ ಗೊತ್ತಿರಲಿಲ್ಲ. ಇಲ್ಲಿ ಇವ್ರ ಮನೆಗೆ ಬಂದಾಗಲೇ ನನಗೆ ಗೊತ್ತಾಗಿದ್ದು. ನನಗಂತೂ ದೊಡ್ಡ ಶಾಕೆ ಆಗ್ಬಿಟ್ಟಿದೆ ಗೊತ್ತಾ? ಇಷ್ಟು ದೊಡ್ಡ ಮನೆ, ಇಷ್ಟು ರಿಚ್ ಆಗಿದ್ದಾರೆ, ಏನು ಒಂದು ಅರ್ಥ ಆಗಲಿಲ್ಲ. ನಾನಂತೂ ಒಂಥರ ದಿಬ್ರಮಣೆ, ದಿನ ಹೇಳೋಕ್ಕೆ ಬರ್ತಾ ಇಲ್ಲ ನನಗೆ. ಅಯ್ಯೋ ದಿಬ್ರಮಣೆ, ಹಾಂ ದಿಬ್ರಮಣೆ ಆಗೋಯ್ತು ಕಣೆ. ತಲೆ ಸುತ್ತ ಬೀಳೋದು ಒಂದೇ ಬಾಕಿ ನೋಡು. ಒಂದ್ಸತಿ ಒಂದು ಕ್ಷಣ ಕೋಪನೂ ಬಂತು ನನಗೆ ಇವ್ರ ಮೇಲೆ. ಆದ್ರ ಮೇಲೆ ಇವ್ರ ತಾಯಿ ಹೇಳಿದ್ದು, ಅವ್ರು ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದ್ದು ಎಲ್ಲನೂ ಕೇಳಿ ನಾನೇ ಸುಮ್ಮನಾಗ್ಬಿಟ್ಟೆ. ಮದುವೆ ಆಗೋಗ್ಬಿಟ್ಟಿದೆ, ಈಗ ಮುನ್ಸ್ಕೊಂಡು ಏನು ಪ್ರಯೋಜನ ಹೇಳು? ಅದು ಸರಿ ಬಿಡು. ಅಲ್ಲ, ಇವ್ರು ನಿಜನೇ ಹೇಳ್ಬೋದಿತ್ತಲ್ಲ ಮೊದಲೇನೆ, ಯಾಕೆ ಹೇಳಿಲ್ಲ ನಿನಗೆ? ಅಯ್ಯೋ ಅದೆಲ್ಲ ಹೇಳಿದ್ರೆ ನಾನೆಲ್ಲ ಅವ್ರ ಪ್ರೀತಿನ ಒಪ್ಕೊಳ್ಳೋದಿಲ್ವೋ ಅಂತ ಭಯ ಆಗಿ ಹೇಳಿಲ್ವಂತೆ ಕಣೆ, ನಾನು ಸ್ವಾಭಿಮಾನಿ ಅಂತ. ಅಯ್ಯೋ ಒಳ್ಳೆ ಸ್ವಾಭಿಮಾನ ಆಯಿತು. ಅಷ್ಟು ದೊಡ್ಡ ಶ್ರೀಮಂತನ ಮದುವೆ ಮಾಡ್ಕೋತೇನೆ ಅಂದಿದ್ದಿದ್ರೆ ನಿಮ್ಮನೆಲ್ಲೇ ಮದುವೆ ಮಾಡಿ ಕೊಟ್ಟಿರೋರಪ್ಪ. ಸ್ವಾಭಿಮಾನನೆಲ್ಲ ಪಕ್ಕಕ್ಕಿಟ್ಟು. ಏನೋಪ್ಪ ನನಗಂತೂ ಗೊತ್ತಾಗ್ತಿಲ್ಲ. ಅಮ್ಮನ ಹತ್ರ ಈ ವಿಷಯ ಹೇಳಬೇಕು ಅಂತ ನಿನ್ನೆಯಿಂದ ಅನ್ಕೋತಾ ಇದ್ದೆ ಕಣೆ.
ಹೇಗಾದರೂ ಮಾಡಿ ಅಮ್ಮಂಗೆ ಕೊಡ್ತೀಯಾ? ಮನೆ ಹತ್ರ ಹೋಗೋಕ್ಕಾಗತ್ತಾ? ಅಷ್ಟೇ ತಾನೇ, ಇರು ನೋಡ್ತೀನಿ ಮನೆ ಹತ್ರ ಹೋಗಿ. ಆಂಟಿ ಏನಾದರೂ ಈಚೆಗಡೆ ಇದ್ದರೆ ಹಂಗೆ ತಟ್ಟಂತ ಕೊಟ್ಬಿಡ್ತೀನಿ. ನಿಮ್ಮ ಅಜ್ಜಿ ಏನಾದ್ರು ಇತ್ತು ಅಂತಂದರೆ ಕೊಡಲ್ಲ. ಹ್ಞೂ ಹ್ಞೂ ಆಯಿತು, ಹಿಂಗೆ ಲೈನಲ್ಲಿ ಇರ್ತೀನಿ, ಹೋಗ್ತೀಯಾ? ಹ್ಞೂ ಆಯ್ತು, ಇರು ಇರು, ಹಿಂಗೆ ಇರು, ಇಲ್ಲೇ ನಿಮ್ಮ ಮನೆ ಹತ್ರನೇ ಹೋಗ್ತಾ ಇದ್ದೀನಿ. ಅಬ್ಬಬ್ಬಬ್ಬ, ಈ ಪಟ್ಟಿ ಸೌದೆ ಹೊತ್ಕೊಂಬಂದ್ರೆ ನನ್ನ ತಲೆ ಇರುತ್ತಾ? ಹ್ಞೂ, ಅದಕ್ಕೆ ರಾತ್ರಿ ತಲೆನೋವು ಬರೋದು ನನಗೆ. ಆಂಟಿ ಆಂಟಿ ಇಲ್ಲಿ ನೋಡಿ ಇಲ್ಲಿ. ಅರೆ ಹರ್ಷಿತಾ ಬಾಮ್ಮ. ಆಂಟಿ ಯಾರಿಲ್ಲ ತಾನೆ? ಯಾಕೆ ಎಲ್ಲ ಒಳಗಡೆ ಇದ್ದಾರೆ, ಏನು ವಿಷಯ? ಆಂಟಿ, ನಿಮ್ಮ ಮಗಳು ಲಕ್ಷ್ಮಿ ಫೋನ್ ಮಾಡಿದಾಳೆ, ತಗೊಳ್ಳಿ. ಹಲೋ ಹಲೋ ಮಗಳೇ ಲಕ್ಷ್ಮಿ, ಎಲ್ಲಿದ್ಯಮ್ಮ, ಹೇಗಿದ್ಯೆ? ಅಮ್ಮ ನಾನು ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ಯಾ? ಹೇಗಿದೆ ಅಲ್ಲಿ ಪರಿಸ್ಥಿತಿ? ನಾನು ಚೆನ್ನಾಗಿದ್ದೀನಿ ಕಣೆ. ಇವ್ರದ್ದು ಯಾವಾಗಲೂ ಇದ್ದಿದ್ದೆ ಅಲ್ವಾ ಹಣೆ ಬರ, ಅವ್ರ ಪಾಡಿಗೆ ಅವ್ರು ಹೊಣೆಕೋತಿರ್ತಾರೆ, ಸುಮ್ಮನೆ ಇದ್ದೀನಿ ಅಷ್ಟೆ. ಹೌದಾ, ನನ್ನಿಂದ ನಿನಗೆ ಕಷ್ಟ ಆಗ್ತಿದೆಯೇನೋ ಅಮ್ಮ? ಅಯ್ಯೋ ಇರಲಿ ಬಿಡು ಮಗಳೇ, ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕಲ್ವೇನೆ. ಪ್ರತಿಯೊಂದು ತಾಯಿಗೂ ಮಕ್ಕಳು ಚೆನ್ನಾಗಿದ್ರೆ ಅದಕ್ಕಿಂತ ಇನ್ನೇನು ಬೇಕು ಹೇಳು? ಅಕ್ಕಪಕ್ಕದವ್ರು ಹೆಂಗಾದ್ರೂ ನಡ್ಕೊಂಡು ಸಾಯ್ಲಿ ಅವರು, ನನಗೆ ನೀವು ಚೆನ್ನಾಗಿದ್ರೆ ಸಾಕು. ಅಮ್ಮ ನಿನ್ನ ನೋಡ್ಬೇಕು ಅನ್ನಿಸ್ತಾ ಇದೆಯಮ್ಮ. ಏನು ಮಾಡೋದು ಮಗಳೇ, ನನಗೂ ಕೂಡ ನೋಡ್ಬೇಕು ಅನ್ನಿಸ್ತಾ ಇದೆ. ಅಮ್ಮ ಇವ್ರು ಕೇಳ್ತಾಯಿದ್ರು, ನಿಮ್ಮ ಮನೇಲಿ ಹೇಗಿದೆ ಕೇಳು, ಹೋಗಿ ಬರೋಣ ಒಂದ್ಸರಿ ನೋಡ್ಕೊಂಬರೋಣ, ಎಷ್ಟು ದಿನ ಅಂತ ಮಾತಾಡದೆ ಇರೋಕ್ಕಾಗುತ್ತೆ ಅಂತ ನಮ್ಮ ಅತ್ತೆ ಮಾವ ಕೂಡ ಹೇಳ್ತಿದ್ರಮ್ಮ. ಅಯ್ಯೋ ಹೌದೇನೆ, ನನಗೇನು ಹೇಳಬೇಕಂತಲೇ ಗೊತ್ತಾಗ್ತಿಲ್ಲ. ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ ಹಿಂಗಿದೆ. ಇವಾಗ ನೀವು ಬಂದರೆ ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡ್ಸಲ್ಲ ಅವರು, ಏನಾದರೂ ಅನ್ಬೋದು. ಪಾಪ ರಾಕೇಶಂಗೆ ಬೇಜಾರಾಗಲ್ವೇನೆ ಪಾಪ? ಹ್ಞೂ ಆಗುತ್ತಮ್ಮ. ಅಮ್ಮ ಇನ್ನೊಂದು ವಿಷಯ ಹೇಳಬೇಕಿತ್ತು. ಏನೇ ಅಮ್ಮ? ನನಗೆ ಓದೋದಕ್ಕೆ ಸಹಾಯ ಮಾಡಿದ್ರಲ್ಲಮ್ಮ ರವಿಯವರು. ಹ್ಞೂನೇ ಪುಣ್ಯಾತ್ಮ ಪಾಪ, ಎಲ್ಲಿದ್ರು ಚೆನ್ನಾಗಿರ್ಲಿ ಹೇಳು. ಏನಂತೆ ಅಮ್ಮ? ನೀನು ಹೇಳಿದ್ರೆ ಶಾಕ್ ಆಗ್ತೀನೋ. ಯಾಕೆ, ಏನಾಯ್ತಂತೆ ಅವ್ರಿಗೆ? ಅಯ್ಯೋ ಏನಾಗಿಲ್ಲಮ್ಮ, ಕೇಳಿಸ್ಕೊ ಸರಿಯಾಗಿ ಫಸ್ಟು. ರವಿ ಅವರೇ ರಾಕೇಶು, ರಾಕೇಶ್ ಅವರೇ ರವಿ ಅಮ್ಮ. ಏನು ಏನು ಹೇಳ್ತಿದ್ಯಾ? ಹೌದಮ್ಮ, ರವಿ ಅವರೇನೆ ಕೆಲಸದ ಮೇಲೆ ಇಲ್ಲಿಗೆ ಬಂದಿದ್ದಿದ್ದು, ಅವರೇ ರವಿಯವರು. ರಾಕೇಶ್ ಅಂತ ನನ್ನ ಹತ್ರ ಸುಳ್ಳು ಹೇಳಿದಾರಮ್ಮ. ಅಯ್ಯೋ ದೇವ್ರೇ, ಅದ್ಯಾಕೆ ಸುಳ್ಳು ಹೇಳಿದ್ದು? ಅವರು ನನ್ನ ನೋಡಿದ್ಮೇಲೆ ಅವ್ರಿಗೆ ನಾನೇ ಅಂತ ಗೊತ್ತಾಯ್ತಂತೆ, ಲಕ್ಷ್ಮಿ ಅಂತ. ಮತ್ತೆ ನಿಜ ಹೇಳಿದ್ರೆ ಸಹಾಯ ಮಾಡೋ ನೆಪದಲ್ಲಿ ಸ್ನೇಹ ಮಾಡ್ತಿದ್ದೀನಿ ಅಂತ ತಪ್ಪು ತಿಳ್ಕೊತೀವಿ ಅಂದ್ಬಿಟ್ಟು ಆ ರೀತಿ ಹೇಳಿದ್ರಂತೆ. ಆಮೇಲೆ ಅವ್ರು ನನ್ನ ಇಷ್ಟಪಟ್ಟಿದ್ದಾರೆ, ನಾನು ಕೂಡ ಇಷ್ಟಪಡ್ತಿದ್ನಲ್ಲ, ಹೇಳೋಣ ಹೇಳೋಣ ಅಂದ್ಕೊಳ್ಳೋ ಅಷ್ಟರಲ್ಲಿ ಇಷ್ಟೆಲ್ಲ ಆಗೋಯ್ತು ಅಂತ ಹೇಳಿದ್ರಮ್ಮ. ತುಂಬ ಕ್ಷಮೆ ಕೇಳಿದ್ರಮ್ಮ. ಅತ್ತೆ ಮಾವನು ತುಂಬಾ ಕೇಳ್ಕೊಂಡ್ರು, ಅದಕ್ಕೆ ಹೋಗಲಿ ಅಂತ ಹ್ಞೂ ಸರಿ ಆಯಿತು ಅಂತ ಅಂದ್ಬಿಟ್ಟೆ. ಅಯ್ಯೋ ಹುಚ್ಚುಡ್ಗಿ, ಅಲ್ಲ ಕಣೆ, ಅವ್ರು ನಿನ್ನ ಕ್ಷಮೆ ಕೇಳಬೇಕೇನೆ? ಅಷ್ಟು ದೊಡ್ಡ ವ್ಯಕ್ತಿಗಳು ನಿನ್ನನ್ನು ಮನೆ ಸೊಸೆ ಮಾಡ್ಕೊಂಡಿದ್ದಾರೆ, ನೀನು ನೋಡೋಕೆ ಕ್ಷಮೆ ಕೇಳಿಸ್ಕೊಂಡಿದ್ದೀಯಲ್ಲ ಅವ್ರ ಹತ್ರ. ನಾ ಹುಡ್ಕಿದ್ರು ಅಂತ ಸಂಬಂಧ ಸಿಕ್ತಿತ್ತೇನೆ? ಅಂಥದ್ರಲ್ಲಿ ಮನೆಗೆ ಬಂದು ಲಕ್ಷ್ಮಿನ ಕಾಲಿಂದ ಒದ್ದಂಗಾಯ್ತಪ್ಪ ನೀನು ಹೇಳಿದ್ದು. ಹೌದಮ್ಮ, ನಾನು ಯೋಚನೆ ಮಾಡಿದ್ಮೇಲೆ ನನಗೂ ಹಾಗೆ ಅನ್ನಿಸ್ತು.
ಹ್ಞೂ, ಹೋಗ್ಲಿ ಬಿಡು, ಎಲ್ಲ ಒಳ್ಳೇದಾಯಿತು. ಅಂತೂ ನನ್ನ ಮಗಳು ಒಳ್ಳೆ ಮನೆಗೆ ಸೇರಿಕೊಂಡ್ಲು. ಹ್ಞೂನಮ್ಮ, ಇಲ್ಲಿ ತುಂಬಾ ಚೆನ್ನಾಗಿದ್ದೀನಿ. ಅದಕ್ಕೆ ಅತ್ತೆ ಕೇಳ್ತಾಯಿದ್ರು, ನಿಮ್ಮ ತಾಯಿಯವ್ರನ್ನ ಕೇಳಿ ನೋಡು ಯಾವಾಗ ಬರಬೇಕು ಅಂತ ಅಂತ. ಯಾವಾಗ ಬರಬೇಕು ಅಂತ ನಾನು ಇನ್ನೊಂದು ಸರಿ ಫೋನ್ ಮಾಡ್ತೀಯಲ್ಲ, ಅವಾಗ ಹೇಳ್ತೀನಿ. ನೋಡೋಣ, ಇನ್ನೊಂದು 2 ದಿನ ಹೋಗ್ಲಿ ಕಣೆ, ಈಗಲೇ ಬೇಡ, ಬೇಜಾರು ಮಾಡ್ಕೋಬೇಡ ಅಂತ ಹೇಳು ಅಳಿಯಂದ್ರಿಗೆ. ಹ್ಞೂ, ಆಯ್ತಮ್ಮ.